ಸತ್ಯ, ನಮ್ಮ ದಲಿತರು ಅಂತಂದ್ರೆ ಸವರ್ಣೀಯರು ಕೇವಲವಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಕಾರಣ ಇಷ್ಟೇ, ಅದು ನಾವು ಕೊಡ್ತಕ್ಕಂಥ ಗೌರವ ಮಾತ್ರ, ಬೇರೆ ಇನ್ನೇನೂ ಇಲ್ಲ. ನಾವು ಎಲ್ಲಿವರೆಗೂ ಗೌರವ ಕೊಟ್ಕೊಂಡು ಬರ್ತಾ ಇದೀವೋ ಅಲ್ಲಿವರೆಗೂ ಈ ಸವರ್ಣೀಯರು ನಮ್ಮನ್ನ ತುಳಿತಕ್ಕೆ ಒಳಪಡಿಸೋದಕ್ಕೆ ಬಹಳ ಪ್ರಯತ್ನಗಳು ಮಾಡ್ತಾನೆ ಇದ್ದಾರೆ. ಯಾಕಂದ್ರೆ ನಾವು ಗೌರವ ಕೊಡೋದೇ ಅವ್ರಿಗೆ ತಪ್ಪು ಅನ್ಸ್ಬಿಟ್ಟಿದೆ. ಯಾಕಂತಂದ್ರೆ ನಮ್ಮ ಸಮುದಾಯಕ್ಕಿರುವಂತ ಒಂದು ಗೌರವನೇ ಅದು. ನಾವು ಯಾರಿಗೂ ಕೆಟ್ಟದ್ ಬಯಸಿಲ್ಲ, ನಮ್ಮ ಸಮುದಾಯ ಯಾರಿಗೂ ತೊಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಅವರು ಬರೀ ಜಾತಿಯನ್ನು ಅಡ್ಡ ಇಟ್ಕೊಂಡು ನಮ್ಮ ಸಮುದಾಯಕ್ಕೆ ತೊಂದರೆ ಕೊಟ್ಕೊಂತಾನೆ ಬರ್ತಾ ಇದ್ದಾರೆ. ಆದ್ರೆ ನಿನ್ನೆ ನಡೆದಿರುವಂಥ ಘಟನೆಯಲ್ಲಿ ನಮಗೆ ಬಹಳ ಬೇಸರ ಆಗಿದೆ. ಅವರೇ ಇದನ್ನ ನಮ್ಮ ಒಂದು ದಲಿತನ ಮೇಲೆ ಹಲ್ಲೆ ಮಾಡಿ ಮಾರಣಾಂತಿಕವಾಗಿ ಹೊಟ್ಟೆಗೊದ್ದು ಕಾಲ್ಗೊದ್ದು ವಿಪರೀತವಾದಂತಹ ಗಾಯಗಳು ಪಡಿಸಿ ಜಾತಿ ನಿಂದನೆ ಮಾಡಿರುವಂತ ವಿಚಾರದಲ್ಲಿ ಇದನ್ನ ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳೋದು ಸರಿಯೇ ಇಲ್ಲ. ನಮಗ್ ಬೇಕಾಗಿರ್ತಕ್ಕಂಥದ್ದು ನಮ್ಮ ಸಮುದಾಯದ ಒಬ್ಬ ದಲಿತನಿಗೆ ಅನ್ಯಾಯ ಆಗಿದೆ. ಇದೊಂದೇ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ನಮ್ಮ ದಲಿತರ ಮೇಲೆ ಬಹಳ ದೌರ್ಜನ್ಯಗಳು ನಡೀತಾನೆ ಇದೆ. ನಮ್ಮ ಒಡಂಬಡಿಕೆ ಯಾವತ್ತೂ ಕೆಟ್ಟಿಲ್ಲ, ನಾವ್ ಯಾವತ್ತೂ ಒಗ್ಗಟ್ಟಾಗೇ ಇದ್ದೀವಿ.
ಒಡಕುಗಳು ಕಾರಣ.
ನಮ್ಮ ಒಂದು ಸಣ್ಣ ಪುಟ್ಟ ಒಡಕುಗಳು ಕಾರಣ ಆಗಿದೆ, ಸಣ್ಣ ಪುಟ್ಟ ಒಡಕುಗಳು ಕಾರಣ ಆಗಿದೆ.
ಒಡಕುಗಳು ಕಾರಣ ಇರ್ಬೋದು.
ಆದ್ರೆ ನಾವ್ ಯಾವತ್ತೂ ಒಗ್ಗಟ್ಟಾಗೇ ಇದ್ದೀವಿ. ಯಾರಿಗೂ ನಾವು ಬೇರೆಯವ್ರಿಗೆ ತೊಂದರೆ ಕೊಡುವಂತ ಸಂದರ್ಭನೇ ಇಲ್ಲ. ಆದ್ರೆ ಅದನ್ನ ಅವರು ದುರುಪಯೋಗ ಮಾಡ್ಕೊಂತ ಇದ್ದಾರೆ.
ಏನು ನಿನ್ನೆಯಿಂದ ಎಲ್ಲರಿಗೂ ಸೋಷಿಯಲ್ ಮೀಡಿಯಾ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಗೊತ್ತಿರುವಂಥ ವಿಚಾರಣೆ. ಏನು ಗಂಜಿಗುಂಟೆಯಲ್ಲಿ ನಡೆದಿರುವಂಥ ಒಂದು ಘಟನೆ, ಅಲ್ಲಿ ಆಗಿರುವಂಥ ಘಟನೆನೇ ಬೇರೆ, ದೃಶ್ಯ ಮಾಧ್ಯಮದಲ್ಲಿ ಬರ್ತಿರುವಂಥ ಘಟನೆನೇ ಬೇರೆ. ಅಲ್ಲಿ ಮೊದಲು ಆಗಿರೋದು ಜಾತಿ ನಿಂದನೆ, ಜಾತಿ ಬಗ್ಗೆ ಮಾತನಾಡಿರುವಂಥ ಒಬ್ಬ ಜಾತಿವಾದಿ ಯಾರು ವಸಂತ್ ಕುಮಾರ್ ಅವರು. ಅವ್ರ ಮೇಲೆ ಅವರನ್ನು ಅಂಗಡಿ ಹತ್ರ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ನರಸಿಂಹ, ನಮ್ಮ ವೇಮಗಲ್ ನರಸಿಂಹಮೂರ್ತಿ ಅಲ್ಲಿ ಬೇಕರಿ ಪ ಪಕ್ಕದಲ್ಲೇ ಬೇಕರಿ ಇದೆ, ಬೇಕರಿ ಹತ್ರ ತಿಂಡಿ ತಗೊಂಬರಕ್ಕೆ ಹೋದ ಸಂದರ್ಭದಲ್ಲಿ ಜಾತಿ ಬಗ್ಗೆ ಮಾತನಾಡಿ ಈ ಒಂದು ಪಂಚಾಯತಿಯಲ್ಲಿ ದಲಿತರ ಪ್ರಾಬಲ್ಯ ಮತ್ತು ಮಾದಿಗರ ಪ್ರಾಬಲ್ಯ ಜಾಸ್ತಿ ಆಗಿದೆ, ಅವ್ರನ್ನೇನಾದ್ರೂ ಮಾಡಿ ಮಟ್ಟ ಹಾಕ್ಬೇಕು ಅಂತ ಹೇಳ್ಬಿಟ್ಟು ರಾಮಕೃಷ್ಣ ಮತ್ತು ವಸಂತಾಚಾರ್ಯ ಇಬ್ಬರು ಮಾತಾಡುವಂತ ಸಂದರ್ಭದಲ್ಲಿ ಇದನ್ನ ಕೇಳಿಸ್ಕೊಂಡ ನಮ್ಮ ನರಸಿಂಹಮೂರ್ತಿ ಯಾಕೆ ಈ ರೀತಿಯಾಗಿ ಜಾತಿವಾದಿ ಜಾತಿ ಹೆಸರಿಟ್ಟು ಮಾತಾಡ್ತಾ ಇದ್ರ ಅಂತ ಹೇಳ್ಬಿಟ್ಟು ಮಾತಾಡಿದಂತ ಸಂದರ್ಭದಲ್ಲಿ ನರಸಿಂಹಮೂರ್ತಿ ಅವ್ರನ್ನ ಅದೇ ವಸಂತ್ ಕುಮಾರು ಮತ್ತು ರಾಮಕೃಷ್ಣ ಇಬ್ಬರು ಸಹ ಒಡೆದು ಹಲ್ಲೆ ಮಾಡಿ ಆತನ ಮೇಲೆ ದಬ್ಬಾಳಿಕೆ ಮಾಡಿ ಜಾತಿ ನಿಂದನೆ ಮಾಡಿರ್ತಾರೆ. ಅದರ ಪೂರಕವಾಗಿ ದಿಬ್ಬೂರಹಳ್ಳಿ ಠಾಣೆಯಲ್ಲಿ ಏನು ದೂರನ್ನು ಸಹ ಕೊಟ್ಟಿರ್ತೀವಿ. ಆದ್ರೂ ಕೂಡ ಮತ್ತೆ ಇವರ ಯಾರು ಇವ್ರ ಮೇಲೆ ಯಾರು ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿರ್ತಾರೋ ಅವ್ರು ಹೋಗಿ ಚಿಂತಾಮಣಿಯಲ್ಲಿ ಆ ಗೌರ್ಮೆಂಟ್ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರ್ತಾರೆ. ಆ ಹಾಸ್ಪಿಟಲ್ ಅಡ್ಮಿಟ್ ಆದ ತಕ್ಷಣ ಒಬ್ಬ ಪ್ರಭಾವಿ ರಾಜಕಾರಣಿ, ಸಮಾಜ ಸೇವಕನೆಲ್ಲ ಇದ್ನು, ಒಬ್ಬ ಪ್ರಭಾವಿ ರಾಜಕಾರಣಿ ರಾಜಕಾರಣಿ ಬಂದ್ಬಿಟ್ಟು ಅಲ್ಲಿ ಕೂತ್ಕೊಂಡು ತುಂಬಾ ನಮ್ಮ ಒಬ್ಬ ದಲಿತ ನಾಯಕನ ಬಗ್ಗೆ ಆ ಗಂಜಿಗುಂಟೆ ಪಂಚಾಯತಿಯಲ್ಲಿ ಜಿ ನರಸಿಂಹಮೂರ್ತಿ ಅನ್ನೋ ಒಬ್ಬ ದಲಿತ ನಾಯಕನಿದ್ದಾನೆ. ಆತನು ಏನು ಆತನ ದರ್ಬಾರು ಮತ್ತು ರೌಡಿಸಂಗೆ ಅಲ್ಲಿನ ಜನ ತುಂಬಾ ಇದಾಗಿದ್ದಾರೆ, ಭಯಭೀತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆ ಕೊಡ್ತಾನೆ, ಅಟ್ರಾಸಿಟಿ ಮಾಡಿಸ್ತಾನೆ. ಮತ್ತೆ ಅವ್ರನ್ನ ಎಲ್ಲ ಒಂದು ಏನು ಎಲ್ಲ ಎಲ್ಲಾನು ಟಾರ್ಗೆಟ್ ಮಾಡಿಕೊಂಡು ಮಟ್ಟ ಹಾಕುವಂತ ಕೆಲಸ ಮಾಡ್ತಾ ಇದ್ದಾನೆ ಸವರ್ಣೀಯರ ಮೇಲೆ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆ ಕೊಡ್ತಾನೆ. ನೀವು ನಾನು ಕೇಳ್ತಾ ಇದ್ದೀನಿ, ನೀವು ನೀವು ಒಬ್ಬ ಸಮಾಜ ಸುಧಾರಕರಾಗಿ, ಒಬ್ಬ ರಾಜಕಾರಣಿಯಾಗಿ ಬರೀ ನೀವು ಸವರ್ಣೀಯರ ಪರವಾಗಿದ್ದೀರಾ? ನೀವು ಈ ತಾಲೂಕಿನಲ್ಲಿ ಈ ಕ್ಷೇತ್ರದಲ್ಲಿ ತಾವು ಒಬ್ಬ ರಾಜಕಾರಣಿ ಮತ್ತೆ ಒಬ್ಬ ಸಮಾಜಮುಖಿ ಮುಖವಾಡ ಹಾಕೊಂಡು ಓಡಾಡ್ತಾ ಇದ್ರಲ್ಲ ನೀವು, ಬರೀ ಬರೀ ಸವರ್ಣೀಯರ ಪರವಾಗಿ ಮಾತ್ರ ಇದ್ದೀರಾ ನೀವು? ದಲಿತರ ಪರ ಇಲ್ವಾ ನೀವು? ನಮ್ಗೆ ನಿಮ್ ನಿಮ್ಮನ್ನ ನಿಮ್ಮ ನಡವಳಿಕೆ ನೋಡ್ತಾ ಇದ್ರೆ ನಮ್ಗೆ ಅನಿಸ್ತಾ ಇದೆ ನೀವು ಬಂದಿರೋದು ಇಲ್ಲಿ ದಲಿತರನ್ನ ದಮನ ಮಾಡ್ಲಿಕ್ಕೆ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಅನಿಸಿಕೆ ಅನಿಸ್ತಾ ಇದೆ ಈಗ. ಯಾಕೆಂದ್ರೆ ತಾವು ಯಾವತ್ತಾದ್ರೂ ಈ ತಾಲೂಕಿನಲ್ಲಿ ದಲಿತರ ಪರ ಯಾವತ್ತಾದ್ರೂ ಒಂದು ವಾಯ್ಸ್ ಮಾಡಿದ್ರ ನೀವು? ದಲಿತರ ಪರವಾಗಿ ಯಾವ್ದಾದ್ರು ವಿಚಾರವಾಗಿ ಮಾತಾಡಿದ್ರ ನೀವು? ಇಲ್ಲ ಯಾವ ಒಬ್ಬ ದಲಿತ ಮುಖಂಡ ಏನು ಆತನ ಚಳುವಳಿಯಿಂದ ಬಂದಿರುವಂತ ಒಬ್ಬ ವ್ಯಕ್ತಿ ನರಸಿಂಹಮೂರ್ತಿಯಣ್ಣ, ಆ ವ್ಯಕ್ತಿ ಎಲ್ಲೋ ಒಂದ್ ಕಡೆ ದಲಿತರಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ, ದೌರ್ಜನ್ಯ ಆದಂತ ಸಂದರ್ಭದಲ್ಲಿ, ದಬ್ಬಾಳಿಕೆ ಆದಂತ ಸಂದರ್ಭದಲ್ಲಿ, ದಲಿತರಿಗೆ ಭೂಮಿ ಕೊಡಿಸುವಂತ ಒಂದು ಸಂದರ್ಭದಲ್ಲಿ ಆಗ್ಬೋದು, ಮತ್ತೆ ದಲಿತರಿಗೆ ಮೂಲಭೂತವಾಗಿ ಸೌಕರ್ಯಗಳು ಬೇಕಾದಂತ ಸಂದರ್ಭದಲ್ಲಿ ಹೋರಾಟಗಳನ್ನು ರೂಪಿಸಿಕೊಂಡು ಬಂದಿರುವಂತ ವ್ಯಕ್ತಿ ಆತ. ಅಂತ ಸಂದರ್ಭದಲ್ಲಿ ಯಾರೋ ಒಬ್ಬರು ದಲಿತರನ್ನ ಹೊಡೆದಿರೋದು ಅಥವಾ ಕೊಲೆ ಮಾಡಿರೋದು ಅಥವಾ ಅತ್ಯಾಚಾರ ಮಾಡಿರುವ ವಿಚಾರಗಳು ಬಂದಂತ ಸಂದರ್ಭದಲ್ಲಿ ನಾವು ಅಟ್ರಾಸಿಟಿ ಕೇಸ್ ಹಾಕ್ಬಾರ್ದಾ? ನಾವು ಅಟ್ರಾಸಿಟಿ ಹಾಕ್ಸ್ತೀವಿ ಅಂತ ಹೇಳಿದ್ರೆ ನಮ್ಮ ಸಾಯ್ಸಾಕಿದ್ರು ಕೂಡ, ದಲಿತರನ್ನ ದಮನ ಮಾಡಿದ್ರು ಕೂಡ ಅಟ್ರಾಸಿಟಿ ಕೇಸ್ ಹಾಕ್ಬಾರ್ದಾ ನಾವು? ಅದನ್ನ ನಾವು ಗೂಂಡಾಗ್ಲ ನಾವು ನಾವು ಸ ನಾವು ಸಮಾಜದ ತುಳಿತಕ್ಕೆ ಮತ್ತು ಸಮಾಜದಲ್ಲಿ ಯಾರು ಇನ್ನು ಹಿಂದೆ ಇದ್ದಾರೆ, ಯಾರು ಸಮಾಜದಿಂದ ಈ ಸಮಾಜದಿಂದ ದೂರ ಇದ್ದು ಅವರಿಗೆ ಯಾವುದೇ ರೀತಿಯಾದಂತಹ ಅಕ್ಷರಾಭ್ಯಾಸ ಇಲ್ಲದೆ ನಿರ್ಗತರಾಗಿ ಬರ್ತಾ ಇದ್ದಾರೆ, ಆ ಸಮುದಾಯದ ಪರವಾಗಿ ದಲಿತ ಸಂಘರ್ಷ ಸಮಿತಿ ಮತ್ತು ನರಸಿಂಹಮೂರ್ತಿ ಅವರ ಹಾದಿಯಲ್ಲಿ ನಾವು ನಡ್ಕೊಂಡ್ ಬರ್ತಾ ಇದ್ದೀವಿ. ಅವರು ಒಂದು ಚಳುವಳಿಯ ನಾಯಕ ಅಂತ, ಬರೀ ರಾಜಕಾರಣಿ ಅಲ್ಲ ಆತ. ಅಂತ ಒಂದು ನಾಯಕನ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತಿರಲ್ಲ, ನಿಮ್ಮ ಕೊಡುಗೆ ಏನು ದಲಿತ ಸಮುದಾಯಕ್ಕೆ? ಏನ್ ಕೊಟ್ಟಿದ್ದಾರೆ ನೀವು ದಲಿತ ಸಮುದಾಯದ ಕೇಳಿ? ನಿಮ್ಮ ರಾಜಕೀಯ ಲಾಭಕ್ಕಾಗಿ ಯಾವುದೋ ಒಂದು ಆ ಓಟ್ಗೆ ಇಷ್ಟೊಂದು ಕೊಡೋದು, ದುಡ್ಡು ಕೊಡೋದು, ಇದು ಮಾಡ್ಕೊಂಡು ಬರ್ತಾ ಇದ್ರೆ ಅಷ್ಟು ಬಿಟ್ರೆ ನೀವು ಲಾಭಕ್ಕಾಗಿ ದಲಿತರಿಗೆ ಮಾಡಿರೋದು ಅಂತ ಏನೂ ಇಲ್ಲ. ನೀವು ನಿಮ್ಮದೇ ಅಲ್ಲ, ಟೋಟಲ್ ಆಗಿ ಎಲ್ಲಾ ಎಲ್ಲಾ ಕಡೆ ಕೂಡ ದಲಿತರನ್ನ, ದಲಿತ ನಾಯಕರನ್ನ ದಮನ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಹುನ್ನಾರ ನಡೀತಾ ಇದೆ. ಮೊನ್ನೆ ತಾನೇ ನಮ್ಮ ಕೋಡಿಗಲ್ ರಮೇಶ್ ಅನ್ನೋರ ಮೇಲೆ ಕೂಡ ಎಲ್ಲಾ ಸರ್ ಸವರ್ಣೀಯರು ಸೇರ್ಕೊಂಡು ಏನು ಗಡಿಪಾರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ರಮೇಶ್ ಅನ್ನೋರ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತೀರಾ. ಅದೇ ರೀತಿ ಇಲ್ಲಿ ಪ್ರಭಾವಿ ವ್ಯಕ್ತಿ ಆಗಿರುವಂತ ಒಬ್ಬ ಪ್ರಭಾವಿ ರಾಜಕಾರಣಿ ಕೂಡ ಆಗಿರುವಂತ ನಮ್ಮ ನರಸಿಂಹಮೂರ್ತಿ ಅನ್ನೋರನ್ನ ಟಾರ್ಗೆಟ್ ಮಾಡಿಕೊಂಡು ಏನಾದ್ರೂ ಮಾಡಿ ದಲಿತರ ದಮನ ಮಾಡಿ ಏನು ಇವ್ರನ್ನ ಮುಗಿಸ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ನೀವು ಇವತ್ತು ಒಂದು ಹುನ್ನಾರ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಬಯಸ್ತೀನಿ.
ಕರೆದಿರ್ತಕ್ಕಂಥ ಉದ್ದೇಶ, ನಿನ್ನೆ ಇದೇ ತಾಲೂಕು ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಕಟ್ಟೆ ನಡೀತದೆ. ವಸಂತಾಚಾರ್ಯ ಅನ್ನೋರು ಮೇಲ್ವರ್ಗದವರು ಮತ್ತು ಅದೇ ಗ್ರಾಮದ ಒಬ್ಬ ಚಿಲ್ಲರೆ ಅಂಗಡಿ ಮಾಲೀಕ ಮುನಿಕೃಷ್ಣಪ್ಪರವರು ರಾಮಕೃಷ್ಣಪ್ಪರವರು ಮಾತಾಡ್ತಾ ಇರ್ತಾರೆ.
ರಾಮಕೃಷ್ಣ.
ಏನಪ್ಪಾ ಅಂತಂದ್ರೆ, ವಸಂತಾಚಾರ್ಯರವರು ಈ ಪಂಚಾಯಿತಿಯಲ್ಲಿ ಮಾದಿಗರ ಅಟ್ಟಹಾಸ ಜಾಸ್ತಿ ಆಗಿದೆ, ಅವರನ್ನ ಏನಾದರೂ ಮಾಡಿ ನಾವು ಮಟ್ಟ ಹಾಕ್ಬೇಕಂತ ಹೇಳೋ ಸಂದರ್ಭದಲ್ಲಿ ಆ ಅಂಗಡಿ ಮಾಲೀಕ ಸಹ ಹೂವಣ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಮಾದಿಗರದಲ್ಲಿ ದರ್ಬಾರ್ ಆಗ್ಬಿಟ್ಟಿದೆ, ಅವರನ್ನ ಏನೇ ಮಾಡಿ ನಾವು ಮಟ್ಟ ಹಾಕ್ಬೇಕಂತ ಮಾತಾಡೋ ಸಂದರ್ಭದಲ್ಲಿ ಅದೇ ಗ್ರಾಮ ಪಂಚಾಯತಿ ಒಳಪಟ್ಟಿರ್ತಕ್ಕಂಥ ವೇಮಗಲ್ ಗ್ರಾಮದ ನರಸಿಂಹಮೂರ್ತಿರವರು ಅಲ್ಲಿ ಹೋಗಿ ಕೇಳ್ತಾರೆ ಅವ್ರನ್ನ, ಏನಣ್ಣ ಸ್ವತಂತ್ರ ಬಂದು ನಮಗೆ ಸುಮಾರು ಇಪ್ಪತ್ತು ಏಳು ಸಾರಿ ಎಪ್ಪತ್ತೇಳು ವರ್ಷ ಕಳೆದಿದೆ, ಆದ್ರೂ ಸಹ ಈ ಒಂದು ಸಾರ್ವಜನಿಕರ ಸ್ಥಳಗಳಲ್ಲಿ ನಮ್ಮನ್ನ ಜಾತಿ ಇಟ್ಟು ಮಾತಾಡೋದು ಎಷ್ಟು ಮಾತ್ರ ಸರಿ ಅಂತ ಕೇಳಿದಾಗ ಆ ವಸಂತಾಚಾರ್ಯ ಹೇಳ್ತಾನೆ, ಏ ಲೋಪರ್ ನನ್ನ ಮಗನೇ, ನೀವು ಯಾವ ಯಾವ ಊರು ಮಾದಿಗನು ನೀನು ನೀನು ವೇಮಗಲ್ನಲ್ಲಿ ಮಾತಾಡಬೇಕಷ್ಟಿಲ್ಲ, ಮಾತಾಡಬೇಕು ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಅವನು ಹೊಡಿತಾರೆ. ಹೊಡೆದು ಜಾತಿ ನಿಂದನೆ ಮಾಡಿದ್ರು ಸಹ ಅಲ್ಲಿ ಗಲಾಟೆ ಆಗಿ ಈ ನರಸಿಂಹಮೂರ್ತಿ ಅವರು ಹೋಗಿ ದಿಬ್ಬೂರಲ್ಲಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಕೊಟ್ಟುವ ಸಂದರ್ಭದಲ್ಲಿ ಅಲ್ಲೇ ಗಲಾಟೆ ಆಗೋ ಆಗುವ ಸಂದರ್ಭದಲ್ಲಿ ಆ ಅಲ್ಲಿರ್ತಕ್ಕಂಥವರೇ ಬಂದು ಗಲಾಟೆ ಬಿಡಿಸ್ತಾರೆ. ಅವರು ಏನು ಬರೀ ಅವ್ರದ್ದು ಮಾತ್ರ ವಿಡಿಯೋ ಮಾಡಿ ಅಲ್ಲಿ ಗಲಭೆ ಆಗಿ ಗಲಾಟೆ ಆಗ್ತದೆ. ತಪ್ಪು ಯಾರು ಮಾಡಿದ್ರು ತಪ್ಪೇನೆ. ಬಟ್ ಏನಪ್ಪ ಅಂತಂದ್ರೆ, ಈ ವಿಚಾರವಾಗಿ ಈ ತಾಲೂಕಿನಲ್ಲಿ ಸಮಾಜ ಸೇವಕರಾಗಿರ್ತಕ್ಕಂಥ ಪುಟ್ಟು ಆಂಜಿನಪ್ಪನವರು ಯಾರು ಜಾತಿ ನಿಂದನೆ ಮಾಡಿದಾರೋ ಅವ್ರ ಪರವಾಗಿ ನಿಂತು ದಲಿತರನ್ನ ಶೋಷಣೆ ಮಾಡುವ ನಿಟ್ಟಿನಲ್ಲಿ ಈತನು ದಲಿತ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ. ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದ ಅಡಿಯಲ್ಲಿ ಏನು ಒಂದು ಅಟ್ರಾಸಿಟಿ ಕಾಯ್ದೆಯನ್ನು ನಮಗೆ ಕೊಟ್ಟಿದ್ದಾರೋ ಆ ಕಾಯ್ದೆಯನ್ನು ಅವರು ಸುಮ್ ಸುಮ್ಮನೆ ಬಳಸ್ಕೊಂಡು ನಮಗೆ ಅಲ್ಲಿ ಒಬ್ಬ ಹಿರಿಯ ಮುಖಂಡರಾಗಿರ್ತಕ್ಕಂಥ ಜಿ ನರಸಿಂಹಮೂರ್ತಣ್ಣ ಅವರ ಮೇಲೆ ಬೆರಳು ತೋರಿಸಿ ಇವರು ಸುಮಾರು ವರ್ಷಗಳಿಂದ ಅಲ್ಲಿ ಮೇಲ್ವರ್ಗ ಮೇಲ್ವರ್ಗದವರನ್ನ ಟಾರ್ಗೆಟ್ ಮಾಡಿಕೊಂಡು ಅಟ್ರಾಸಿಟಿ ಕೇಸ್ ಹಾಕ್ತಾರೆ, ಇವರು ಭಯಭೀತರಾಗಿ ಅಲ್ಲಿದ್ದಾರೆ ಅಂತ ಕ್ವಶನ್ ಮಾಡ್ತಾರೆ. ನಾನು ಪುಟ್ಟು ಆಂಜನಪ್ಪನವ್ರಿಗೆ ಒಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಪುಟ್ಟು ಆಂಜನಪ್ಪನವರೇ, ನೀವು ಹೋಗಿ ಬೇಕಾದ್ರೆ ಈವಾಗಲೇ ಅಲ್ಲಿ ಸ್ಥಳೀಯವಾಗಿ ನೀವು ಯಾರೋ ಒಬ್ಬರು ಮಾತು ಕೇಳ್ಬಿಟ್ಟು ನೀವು ಪ್ರೆಸ್ ಮೀಟ್ ಮಾಡೋದಂತಲ್ಲ. ಅಲ್ಲಿ ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ಜಿ ನರಸಿಂಹಮೂರ್ತಣ್ಣವರ ಅವಧಿಯಲ್ಲಿ ಅವರು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ತಾರೆ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ತಾರೆ, ಟಿ ಪಿ ಎಸ್ ಮೆಂಬರ್ ಆಗ್ತಾರೆ, ಟಿ ಪಿ ಎಸ್ ಅಧ್ಯಕ್ಷ ಆಗ್ತಾರೆ ಅವರು. ಆದ್ರೂ ಸಹ ಅವರ ಅವಧಿಯಲ್ಲಿ ಏನಾದ್ರು ಒಂದು ಎನ್ ಸಿ ಆರ್ ಆಗಿರ್ಬೋದು, ಮೇಲ್ವರ್ಗ ವರ್ಗದವ್ರ ಮೇಲೆ ಒಂದು ಎಫ್ ಐ ಆರ್ ಮ್ಯಾಗ ಆಗಿರ್ಬೋದು, ಅವ್ರು ಮಾಡ್ತಿರೋದು ಕಂಡು ಬಂದಲ್ಲಿ ಮುಂದಿನ ವಿಚಾರ ನೀವು ಬೇಕಾದ್ರೆ ಮಾಧ್ಯಮದಲ್ಲಿ ಬಂದು ತಿಳಿಸ್ಬೋದು. ಏನು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅಟ್ರಾಸಿಟಿ ಕಾಯ್ದೆಯನ್ನು ನೀವು ವಿರೋಧ ಮಾಡ್ತೀಯ ಅಂತಂದ್ರೆ ನೀನು ಎಷ್ಟು ಮಾತ್ರ ಸರಿ ಇದೆ ನೀನು. ಆದ್ರೆ ನೀನು ಹೇಳ್ತೀಯ ಜಿ ನರಸಿಂಹಮೂರ್ತಿ ಅವರು ಮತ್ತು ಅವ್ರ ಕುಟುಂಬದ ರೂಢಿಗಳು ಅಂತ ಹೇಳ್ತೀಯ. ಇದೇ ತಾಲೂಕಿನಲ್ಲಿ ನಮ್ಮ ಬೈರ್ಗನಹಳ್ಳಿ ನಾರಾಯಣ ಸ್ವಾಮಿ ಅವರನ್ನ ಕೊಂದು ಕೊಚ್ಚಾಕಿ ಸಾಯ್ ಸಾಯಿಸ್ತಾರಲ್ಲ, ಆವಾಗ ಎಲ್ಲಿ ಹೋಗಿದ್ದಪ್ಪ ನೀನು ಪುಟ್ಟಯ್ಯನಪ್ಪನವರೇ, ಸಮಾಜ ಸೇವಕರೇ? ನೀನು ಮೊನ್ನೆ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂ ಎಲ್ ಎ ಕಂಟೆಸ್ಟ್ ಮಾಡ್ತೀಯ. ಅದು ಯಾರು ಕೊಟ್ಟಿರ್ತಕ್ಕ ಸಂವಿಧಾನದ ಅಡಿಯಲ್ಲಿ ನೀನು ಎಂ ಎಲ್ ಕಂಟೆಸ್ಟ್ ಮಾಡ್ತೀಯ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನೀನು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀಯಲ್ಲ, ಆಗ ನಿನಗೆ ಸುಮಾರು ಒಂದು ಐವತ್ತೆರಡು ಸಾವಿರ ಓಟ್ ನಿನಗೆ ಬೀಳ್ತದೆ. ಆಗ ನಿನಗೆ ಬರೀ ಸವರ್ಣೀಯರ ಓಟ್ ಹಾಕ್ದ್ರ, ದಲಿತರು ಓಟ್ ಹಾಕಿಲ್ಲ ನಿನಗೆ. ಒಬ್ಬ ದಲಿತ ನಾಯಕನು ಬೆಳೀತಾ ಇದ್ರೆ ಅವರನ್ನ ಮಟ್ಟ ಹಾಕ್ಬೇಕಂತ ಹೇಳ್ಬಿಟ್ಟು ಹುನ್ನಾರ ಮಾಡ್ಕೊಂಡು ನೀನು ಈ ರೀತಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದು ಸರಿ ಇಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೊದಲು ನೋಡಿ ಸರ್, ಇದಕ್ಕೆ ರಾಜಕೀಯ ಬಣ್ಣ ಹಚ್ಚೋದಕ್ಕೆ ಒಂದೇ ಒಂದು ಕಾರಣ, ನಮ್ಮ ಜಿ ನರಸಿಂಹಮೂರ್ತಿ ಅಣ್ಣವರು ರಾಜಕೀಯವಾಗಿ ಅಲ್ಲಿ ಬೆಳೀತಾ ಇದ್ದಾರೆ. ಏನೇ ಮಾಡಿ ಇಡೀ ಪಂಚಾಯಿತಿ ಆತ ಕಂಟ್ರೋಲ್ ಇದೆ. ಯಾಕಂತಂದ್ರೆ ಎಲ್ಲಾ ಜಾತಿಯನ್ನ, ಎಲ್ಲಾ ಜಾತಿಯಲ್ಲಿರ್ತಕ್ಕಂಥ ಮುಖಂಡರನ್ನು ಅದನ್ನು ಒಂದು ಸೌಹಾರ್ದತೆಯಿಂದ ನಡೆಸಿಕೊಂಡು ಪಂಚಾಯತಿಯನ್ನು ಸುಭಿಕ್ಷವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಏನು ಈ ಪಂಚಾಯತಿಯಲ್ಲಿ ಬೇರೆ ಲೀಡರ್ ಯಾರೂ ಇಲ್ವಲ್ಲ, ಈತನು ಇಷ್ಟೊಂದು ಬೆಳೀತಾ ಇದ್ರಲ್ಲ, ಈತನು ಏನೇ ಮಾಡಿ ಈತನ್ನ ಮಟ್ಟ ಹಾಕ್ಬೇಕು, ಈತನ ಮಟ್ಟ ಹಾಕ್ಬೇಕಾದ್ರೆ ರಾಜಕೀಯ ಒಂದೇ ಕಾರಣ ಅಂತ ಹೇಳ್ಬಿಟ್ಟು ರಾಜಕೀಯ ಬೇಡನ್ನು ಬೆಳೆಸ್ತವೆ ಬಯಸ್ತಾ ಇದ್ದಾರೆ. ಆದರೆ ದಲಿತ ಸಂಘರ್ಷ ಸಮಿತಿ ಯಾವತ್ತೂ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಅಲ್ಲ. ಎಲ್ಲಾ ಜಾತಿಯ ಬಡವರ ಒಳಗೊಂಡಂಗೆ ಯಾರು ತೊಂದರೆ ಆದರೂ ಸಹ ನಾವು ದಲಿತ ಸಂಘರ್ಷ ಸಮಿತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ನ್ಯಾಯ ಕೇಳೋದಂತೂ ಖಚಿತ. ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ ಸರ್.
ಸರ್, ಈಗ ಈ ಒಂದು
ಸರ್, ನಮಗೆ ಆಲ್ರೆಡಿ ಪೊಲೀಸ್ ಇಲಾಖೆಗೆ ದೂರು ಕೊಟ್ಟಿದ್ದೀವಿ. ನಾವು ಎದುರ್ದಾರಿರ್ತಕ್ಕಂಥ ಅವ್ರು ಕೊಟ್ಟಿರ್ತಕ್ಕಂಥ ಕೇಸು ಇವು ದಾಖಲಾಗಿದೆ. ನಾವು ಕೊಟ್ಟಿರ್ತಕ್ಕಂಥ ಅರ್ಜಿ ದಾಖಲಾಗಿಲ್ಲ. ನಮಗೆ ಪೊಲೀಸ್ ಇಲಾಖೆಯಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಾವು ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಉಗ್ರವಾದ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್.